ಆರೆಸ್ಸೆಸ್ ವೇದ ಮತ್ತು ಉಪನಿಷತ್ತನ್ನ ಹೇಳುವುದಿಲ್ಲ. ಇವತ್ತು ನಾನು ಫಸ್ಟ್ ಟೈಮ್ ಒಂದು ವೇದಿಕೆಯಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೇನೆ. They never quote Veda and Upanishad because every the things written in Veda and Upanishad is going to be against to the thoughts of RSS. Omelette ಹಾಕುವ ಒಬ್ಬ ಇಸ್ಮಾಯಿಲನ ಮಗ, ಬಸ್ ಕಂಡಕ್ಟರ್ ಒಬ್ಬ ಮುಸ್ಲಿಮನ ಮಗವೇ ಜೈಲಿಗೆ ಹೋಗುದೇ ಹೊರತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವ ಜನಗಳ ಮಕ್ಕಳು ಫಾರಿನ್ ನಲ್ಲಿದ್ದಾರೆ. ಆರ್ಎಸ್ಎಸ್ಸಿನ ಪ್ರಾರ್ಥನೆ ಬರ್ತದ ಕೇಳಿ. ಇವತ್ತಿನ ಹುಡುಗರಿಗೆ ಶಾಲ್ ಹಾಕಿಕೊಂಡು ನಮ ಹಿಂದುತ್ವ ಅಂತ ಬರ್ತಾರಲ್ಲ, ಅವರಿಗೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ಅದು ಬರ್ತದ ಅಂತ ಕೇಳಿ, ಅದು ಬರುವುದಿಲ್ಲ. ಯಾಕೆಂತಂದ್ರೆ ಹಿಂದುತ್ವ ಹೇಳುವಂತದ್ದು ದಾರಿ ಬದಿಯ ಚಳುವಳಿಯಾಗಿ ಪರಿವರ್ತನೆಯಾಗಿದೆ. ನಿನ್ನ ಮಂತ್ರಗಳು ಸಮಾನವಾಗಿರಲಿ, ನಿನ್ನ ಹೃದಯದ ಭಾವನೆಗಳು ಸಮಾನವಾಗಿರಲಿ, ನಿನ್ನ ಚಿಂತನೆಗಳು ಸಮಾನವಾಗಿರಲಿ, ನಿನ್ನ ಇಡೀ ಜೀವನದ ಒಟ್ಟು ವಿಚಾರಧಾರೆಯೇ ಸಮಾನವಾಗಿರಲಿ. ಇನ್ನೇನು ಹೇಳ್ಬೇಕ್ರಿ? ಒಂದು ಧರ್ಮದ ಮಂತ್ರ ಇನ್ನೇನು ಹೇಳ್ಬೇಕು ನಿಮ್ಗೆ? ಅಜ್ಯೇಷ್ಠ ಕನಿಷ್ಠ ಸ ಪಾತ್ರೋ ಹರಿ. ಈ ಎಲ್ಲರೂ ಯಾರು ಕೂಡ ಜ್ಯೇಷ್ಠರಲ್ಲ, ಕನಿಷ್ಠರೂ ಅಲ್ಲ, ನಾವೆಲ್ಲರೂ ರುದ್ರಪಿತನ ಮಕ್ಕಳು, ಈ ತಾಯಿಯೇ ಮಾತೃಭೂಮಿ. ಇನ್ನೇನು ಹೇಳ್ಬೇಕು ನಿಮಗೆ? ಆದರೆ ಇದೆಲ್ಲವನ್ನ ಮೂಲೆಗೆ ಸರಿಸ್ತಾ ಬಂದ್ರು. ಉಪನಿಷತ್ತಿನಲ್ಲಿ ಪ್ರಶ್ನೆ ಕೇಳಬಾರ್ದಂತೆ ಅಲ್ವಾ ಮುಕುಂದರಾಯರು? ಪ್ರಶ್ನೆ ಕೇಳಬಾರ್ದಂತೆ. ಇಡೀ ಉಪನಿಷತ್ತಿರೋದು ಪ್ರಶ್ನೆಗಳ ಆಧಾರದ ಮೇಲೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಋಷಿಗಳನ್ನ ಪ್ರಶ್ನೆ ಕೇಳ್ತಿದ್ದ. ಆ ಪ್ರಶ್ನೋತ್ತರವೇ ಯಮನನ್ನ ಹೋಗಿ ನಚಿಕೇತ ಪ್ರಶ್ನೆ ಕೇಳ್ತಾನೆ. ಯಮನ ಹತ್ತಿರ ಹೋಗಿ ಸಾಧಾರಣ ಅಲ್ಲ ಅದು ಕತೆ. ಯಮಧರ್ಮನ ಬಾಗಿಲಿಗೆ ಹೋಗಿ ಕದ ತಟ್ಟಿ ಒಬ್ಬ ಸಣ್ಣ ಹುಡುಗ ಪ್ರಶ್ನೆ ಕೇಳ್ತಾನೆ. ಪ್ರಶ್ನೆ ಕೇಳುವುದರಿಂದಲೇ ಚಿಂತನೆಗಳು ಹುಟ್ಟಿದ್ದು. ಇವತ್ತು ವೇದದಲ್ಲಿ ಬಂದಂತ ಇದ್ದಂತ ಅನೇಕ ಸಂಗತಿಗಳನ್ನ ಮರೆಮಾಚಿದ್ರು. ಅದರಿಂದ ಎರಡು ಅನಾಹುತ ಆಯಿತು. ಒಂದು, ಹಿಂದೂ ಧರ್ಮದ ಬಗ್ಗೆ ನೈಜ ಕಲ್ಪನೆಗಳು, ನೈಜ ವಿಚಾರಗಳೇ ದಾರಿ ಹಿಂದಕ್ಕೆ ಸರಿಯಿತು. ಇನ್ನೊಂದು, ಅದರ ದುರುಪಯೋಗ ಹೆಚ್ಚಾಯಿತು. ಸ್ವಾಮಿ ವಿವೇಕಾನಂದರಿಗಿಂತ ಮೊದಲು ರಾಜಾರಾಮ್ ಮೋಹನ್ ರಾಯರು ಕಲ್ಕತ್ತಾದಲ್ಲಿ ಮತಾಂತರದ ವಿರುದ್ಧ ನಿಲ್ತಾರೆ. ನಿಂತಾಗ ಅವ್ರು ಏನ್ ಹೇಳಿದ್ರು? ಅವ್ರು ಹೇಳ್ತಾರೆ, ವೇದಾಂತವನ್ನ ಜೊತೆಗೆ ಸಮಾನತೆ ಮತ್ತು ಎಲ್ಲರನ್ನ ಸ್ಪರ್ಶ ಮಾಡಬೇಕು, ಅಸ್ಪೃಶ್ಯತೆಯನ್ನು ತೆಗೆದು. ಅಂದರೆ ಹಿಂದೂ ಧರ್ಮದ ಸುಧಾರಣಾವಾದದ ಜೊತೆಗೆ ವೇದಾಂತವನ್ನ ಹೇಳಿಕೊಡ್ಬೇಕು ಅಂತ ಹೇಳ್ತಾರೆ. ಅಂಥದ್ದನ್ನು 5-6 ಜನ ವೆಸ್ಟ್ ಬೆಂಗಾಲಲ್ಲಿ ಮುಂದುವರಿಸಿಕೊಂಡು ಬಂದಾಗ ವಿವೇಕಾನಂದರು ಹೇಳ್ತಾರೆ, ಹಿಂದೂ ಧರ್ಮದ ಸುಧಾರಣೆಯ ಜೊತೆಗೆ ವೇದಾಂತವನ್ನು, ವೇದಾಂತ ಹೇಳುವುದಿಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಪೌರಾಣಿಕ ಧರ್ಮದ ಕಥೆಗಳನ್ನ ಮಾತ್ರ ನಾವು ಹೇಳಲಿಕ್ಕೆ ಶುರು ಮಾಡಿ, ಮುಂಚಿದ ಬಿಟ್ಟೇ ಬಿಟ್ಟದು ಕಂಪ್ಲೀಟ್. ಆರೆಸ್ಸೆಸ್ ವೇದ ಮತ್ತು ಉಪನಿಷತ್ತನ್ನ ಹೇಳುವುದಿಲ್ಲ. ಇವತ್ತು ನಾನು ಫಸ್ಟ್ ಟೈಮ್ ಒಂದು ವೇದಿಕೆಯಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೇನೆ. They never quote Veda and Upanishad Because the things written in Veda and Upanishad is going to be against to the thoughts of RSS. ಹೇಳುವುದಿಲ್ಲ ಅವರು ಅದನ್ನ. ನೀವು ಕೇಳಿ, 100 ವಿಡಿಯೋ ಹಾಕಿ ನೋಡಿ, ಉಪನಿಷತ್ತನ್ನು ಹೇಳುವುದಿಲ್ಲ ಅವರು. ಯಾರೋ ಇಲ್ಲಿ ಕೇಳಿದ್ರು ಅವರಿಗೆ ಭಗವದ್ಗೀತೆ ಬರ್ತದ ಅಂತ. ರಮೇಶ್ ಬಾಬುರವರೇ, ನೀವು ಟಿವಿಯಲ್ಲಿ ಚರ್ಚೆಗೆ ಹೋದಾಗ ಹಿಂದೂ ನಾಯಕರು ಅಂತ ಬರ್ತಾರಲ್ಲ, ಭಗವದ್ಗೀತೆ ಕೇಳಬೇಡಿ, RSSನ ಪ್ರಾರ್ಥನೆ ಬರ್ತದ ಕೇಳಿ. ಇವತ್ತಿನ ಹುಡುಗರಿಗೆ ಶಾಲ್ ಹಾಕಿಕೊಂಡು ನಮ ಹಿಂದುತ್ವ ಅಂತ ಬರ್ತಾರಲ್ಲ, ಅವರಿಗೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ಅದು ಬರ್ತದ ಅಂತ ಕೇಳಿ, ಅದು ಬರುವುದಿಲ್ಲ. ಯಾಕೆಂತಂದ್ರೆ ಹಿಂದುತ್ವ ಹೇಳುವಂತದ್ದು ದಾರಿ ಬದಿಯ ಚಳುವಳಿಯಾಗಿ ಪರಿವರ್ತನೆಯಾಗಿದೆ. ಯಾರು ಹಿಂದೂ ಧರ್ಮದ ಅಧ್ಯಯನ ಮಾಡುವುದಿಲ್ಲ. ಹಿಂದೂ ಧರ್ಮದ ಆಧ್ಯಾತ್ಮಿಕ ಹೇಳುವುದು ದೊಡ್ಡ ಶಬ್ದ ಅವರಿಗೆ, ಅದು ಬಿಟ್ಟು ಬಿಡಿ ನೀವು, ಅದು ಅರ್ಥ ಆಗುದಿಲ್ಲ, ಏನು ಗೊತ್ತಿಲ್ಲ. ಇದು ರಾಜಕೀಯ ಚಳುವಳಿಯ ಒಂದು ಭಾಗ ಆಗಿ ಇವತ್ತು ಬಂದಿದೆ. ಯಾವಾಗ ಬಂತು? 1986ರವರೆಗೆ ಅವರು ಏಕಾತ್ಮ ಮಾನವತಾವಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರದ್ದು ಅದನ್ನಿಟ್ಟುಕೊಂಡು ಇಲೆಕ್ಷನ್ಗೆ ನಿಂತರು, ಆಗ್ಲಿಲ್ಲ. ಆಮೇಲೆ ಗಾಂಧಿ ನ್ಯಾಷನಲಿಸಂ ಅದನ್ನು ಇಟ್ಕೊಂಡ್ರು, ಅದು ವರ್ಕೌಟ್ ಆಗ್ಲಿಲ್ಲ. ಆಮೇಲೆ ಸೋಷಿಯಲಿಸಮ್ ಏನೇನೋ ಒಂದು ಪ್ರಯೋಗ ಮಾಡಿದ್ರು, ಅದು ವರ್ಕೌಟ್ ಆಗ್ಲಿಲ್ಲ. 2 ಸೀಟು 3 ಸೀಟು. ಆಮೇಲೆ ತಲೆ ಕೆಟ್ಟು ಹೋಯ್ತು. ಆಗ 1986ರಲ್ಲಿ ನಾಗಪುರದ ಪರಿವಾರದ ಬೈಠಕ್ಕಿನಲ್ಲಿ ಇನ್ನು ಮುಂದೆ ನಾವು ಹಿಂದುತ್ವದ ಆಧಾರದ ಮೇಲೆ ಚುನಾವಣೆಗೆ ನಿಲ್ಲುವುದು ಅಂತ ಘೋಷಣೆ ಮಾಡ್ತಾರೆ. ಕೇಳಿ, ಅಲ್ಲಿಂದವೇ ಅವರದ್ದು ರಥಯಾತ್ರೆ ಬರೀ ಹಿಂದುತ್ವ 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 ಅಂತ. ಇವತ್ತು ಯಾರು ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಹೇಳಿದ್ರಲ್ಲ, ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೇವೆ ಹಿಂದೂ ರಾಷ್ಟ್ರ ಅಂತ. ಯಾವತ್ತಾದ್ರೂ ಬಿಜೆಪಿಯವರು ತಮ್ಮ ಹಿಂದೂ ರಾಷ್ಟ್ರದ ಪರಿಕಲ್ಪನೆಯ ನಿಯಮಗಳನ್ನು, ನೀತಿಗಳನ್ನ ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ದುಂಟ ಸರ್? ನಾನು ಚಾಲೆಂಜ್ ಆಗ್ತೇನೆ, ನಿಮ್ಮ ಹಿಂದೂ ರಾಷ್ಟ್ರ ಮತ್ತು ಸಂವಿಧಾನ ತಿದ್ದುಪಡಿಯ ಎಲ್ಲ ಅಂಶಗಳನ್ನ ತಾಕತ್ತಿದ್ರೆ ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕಿ ಚುನಾವಣೆಯಲ್ಲಿ ಜನರ ಎದುರಿಗೆ ಇಡಿ, ನಾವು ಗೆದ್ರೆ ಇದನ್ನೆಲ್ಲ ಮಾಡ್ತೇವೆ ಅಂತ ಹೇಳಿ ನೋಡುವ ನೀವು. ಅದು ಹೇಳುವುದೇ ಇಲ್ಲ. ಅದನ್ನು ಹೇಳುವುದು ಯಾರು? ಎದುರಿಗಿರುವ ಕಾಲಾಳುಗಳು. ಇವರು ಅದನ್ನು ಮಾಡುವುದೂ ಇಲ್ಲ. ಇವರು ಮಾಡುವುದಲ್ಲ ಇದು. ಇವರಿಗೆ ಆ ಭಾವನಾತ್ಮಕವಾಗಿ ಅಧಿಕಾರ ಸಿಗಬೇಕು. ಆಮೇಲೆ ಭಾಷಣ ಮಾಡಿದವ ಕತೆ ಗೋವಿಂದ, ಪೆಟ್ಟು ಮಾಡಿದವ ಜೈಲು. ನನ್ನ ಮೇಲೆ 4 ಕೇಸು, ಗಪ್ಪಲಟ್ಕ ಅದರಲ್ಲಿ ಸೀನಿಯರ್ ಜಾಸ್ತಿ ಇತ್ತಲ್ಲ ನಿಮ್ಮದು, ಅವರ ಸ್ವಲ್ಪ ಜಾಸ್ತಿ ಇತ್ತು. ಇವರು ಇಲ್ಲಿ ಒಬ್ಬರು ಇನ್ನೊಬ್ಬರು ಸ್ನೇಹಿತರು ಬಂದಿದ್ದಾರೆ, ಅವ್ರದ್ದು ಒಂದು 5-6 ಕೇಸ್ ಇತ್ತು. ಇವರು ಇತ್ತು, ಇವರದ್ದು ಇತ್ತು. ನಾವೆಲ್ಲ ಇದೇ ಆಯ್ತು ಭಾಷಣ ಮಾಡಿ ಲೀಡರ್ ಅವರಾದ್ರು, ಮಹೇಂದ್ರ ಕುಮಾರ್ ಎಲ್ರು. ಇದು ನೋಡಿ, ನೂಪುರ್ ಶರ್ಮಾ ಎಲ್ಲಿಗೆ ಹೋದ್ರು ಮಾರ್ರ? ನೂಪುರ್ ಶರ್ಮಾ ನೆನಪುಂಟ ನಿಮಗೆ? ನೆನಪುಂಟ? ಬಿಜೆಪಿಯ ಸ್ಪೋಕ್ಸ್ಮನ್ ಎಲ್ಲಿ ಹೋದ್ರು ಈಗ? ಪತ್ತೆ ಇಲ್ಲ. ಏನೋ ಒಂದು ತಪ್ಪಿ ಮಾತಾಡಿದ್ರು ಅಂತ ಅಲ್ವಾ? ಓಕೆ.
ಡಾಕ್ಟರ್ ತೊಗಾಡಿ ಎಲ್ಲಿ ಹೋದ್ರು? ವಿನಯ್ ಕಟಿಯಾರ್ UP ಎಲ್ಲಿ ಹೋದ್ರು? ಗೊತ್ತಿಲ್ಲ. ಹಾಗೆಯೇ ನೀವು ಬಂದು ನೋಡಿ, ಅನೇಕ ಜನರು ಟಿವಿಯಲ್ಲಿ ಆ ರೀತಿ ಆರ್ಭಟ ಮಾಡಿದವರು ಯಾರೂ ಇಲ್ಲ. ಇವತ್ತು ನೋಡಿದೆ ನಾನು, Ananthkumar Hegde get pass, Pratap Simha get pass, Nalin Kumar Kateel get pass. ಯಾರೆಲ್ಲ ಉಗ್ರವಾಗಿ ಮಾತನಾಡಿದರೋ ತಮಗೆ ಆಗುವುದು ಆಗುವ ತನಕ ಅದನ್ನ ಸಹಿಸಿಕೊಂಡು, ಜನರು ಉದ್ರೇಕಗೊಳ್ಳುವ ತನಕ ಉದ್ರೇಕ ಆಗ್ಲಿ ಅಂತೇಳಿ ಸುಮ್ಮನಿದ್ದುಕೊಂಡು ಈಗ ಅವರೆಲ್ಲ ಗೆಟ್ ಪಾಸ್. ಮೊದಲು ಹೇಳಲಿಕ್ಕಾಗ್ಲಿಲ್ಲ ಅವರಿಗೆ. RSSನಲ್ಲಿ ಒಂದು ಬೈಠಕ್ ಆಗ್ತದೆ. ಆ ಬೈಠಕ್ಕಿನಲ್ಲಿ ನಮಗೆ ಎಂಥದು ಶಿಸ್ತು, ಸಂಸ್ಕಾರ, ಮತ್ತೊಂದೆಂಥದ್ದು ಅನುಶಾಸನ. ಇಂಥವ್ರು ನೆನಪಿದ್ದ ನಿಂಗಕ್ಕೆ? ಇದೆಲ್ಲ ಹೇಳ್ತೀರಲ್ಲ, ಅವ್ರಿಗೆ ಯಾಕೆ ಹೇಳಿಲ್ಲ ನೀವು? ಪಾಪ ಅವ್ರನ್ನ ಯಾಕೆ ಬಲಿ ಕೊಟ್ರಿ? ಹೇಳ್ಬೋದಿತ್ತಲ್ಲ, ಅನಂತಕುಮಾರ್ ಹೆಗಡೆ ನೀವು ಇದನ್ನೆಲ್ಲ BJPಯಲ್ಲಿ ಮಾತಾಡ್ಲಿಕ್ಕಿಲ್ಲ, ನೀವು ಮಾತಾಡಿದ್ರೆ ನೀವು ಹೋಗ್ತೀರಿ ಹೊರಗೆ, ಯಾಕೆ ಹೇಳಿಲ್ಲ ನೀವು ಪಾಪ ಅವ್ರಿಗೆ ಇಷ್ಟು ದಿವಸ? ಏನು ಮಾತಾಡ್ಲಿಕ್ಕೂ ಬಿಟ್ರಿ. ಯಾಕೆಂದ್ರೆ ಓಟ್ ಬಂತ ಇಲ್ವಾ, ಅಧಿಕಾರ ಬಂತ ಇಲ್ವಾ? ಸೊ ಇವತ್ತು ನಮ್ಮ ಹಿಂದುತ್ವ ಅದು ನನ್ನ ಆರಾಧನೆಯ ಪದ್ಧತಿ. ನಾನು ಒಬ್ಬ ಬ್ರಾಹ್ಮಣನಾಗಿ ನನ್ನ ಮನೆಯಲ್ಲಿ ಏನು ಪೂಜೆ ಮಾಡಬೇಕೋ ನಾನು ಮಾಡ್ತೇನೆ, ಏನು ಮಂತ್ರಗಳನ್ನ ಹೇಳಬೇಕೋ ಹೇಳ್ತೇನೆ. ಆ ಮೂರ್ತಿ ಪೂಜೆ ಅದು ಅಂತಿಮ ಅಲ್ಲ ಹೇಳುವ ಸತ್ಯ ನನಗೆ ಗೊತ್ತಿದೆ. ಆದರೆ ಆ ಮೂರ್ತಿಗಳನ್ನ ಕಲ್ಪಿಸಿಕೊಂಡು ನಾನು ಓಂ ಸತ್, ಇಡೀ ವಿಶ್ವದ ಸೃಷ್ಟಿಗೆ ಕಾರಣವಾದಂತ ಆ ಒಂದು ಅಗಮ್ಯವಾದ ಶಕ್ತಿಗೆ ನನ್ನ ಪ್ರಾರ್ಥನೆಯನ್ನು ನಾನು ದಿನವೂ ಸಲ್ಲಿಸುತ್ತೇನೆ. ನಾನು ಒಬ್ಬ ಹಿಂದುವಾಗಿಯೇ ಬದುಕುತ್ತೇನೆ, ವೇದ ಉಪನಿಷತ್ತಿನಂತೆ. ವೇದ ಉಪನಿಷತ್ತಿನಲ್ಲಿ ಅದೇಷ್ಟ ಕನಿಷ್ಠ, ಅವನನ್ನ ಮುಟ್ಟಬೇಡ ಇವನನ್ನ ಮುಟ್ಟಬೇಡ ಹೇಳಿಲ್ಲ. ನಾನು ಬ್ರಾಹ್ಮಣನಾಗಿ ನಮ್ಮ ಮನೆಯಲ್ಲಿ ಯಾರು ಬಂದರೂ ಒಟ್ಟಿಗೆ ಊಟ, ನಾವು ಅದಕ್ಕೆ ಬದುಕಲಿಕ್ಕೆ ಗೊತ್ತುಂಟು ನಮಗೆ. ನಿಮ್ಮ ಪಾಠ ಬೇಡ. ಇವರ ಹಿಂದುತ್ವ ಏನು ಗೊತ್ತುಂಟ? ಕೊನೆಯದಾಗಿ ಇವರ ಹಿಂದುತ್ವ ಇಷ್ಟೇ. ಇವರ ಹಿಂದುತ್ವ ವ್ಯಾಪಾರ, ಇವರ ಹಿಂದುತ್ವ ವ್ಯವಹಾರ, ಇವರ ಹಿಂದುತ್ವ ಅಧಿಕಾರ. ಅಧಿಕಾರಕ್ಕಾಗಿ, ವ್ಯವಹಾರಕ್ಕಾಗಿ, ವ್ಯಾಪಾರಕ್ಕಾಗಿ ಇವರದು ಹಿಂದುತ್ವ. ಅವ್ರು ತಯಾರಿದ್ರೆ ನೀವು ಕ್ಯಾಮ್ರಾ ಎದುರುಗಡೆ ಒಬ್ಬ ಲಿಫ್ಟ್ ಮ್ಯಾನ್ 5 ಕೋಟಿಯ ಒಡೆಯ ಹೇಗೆ ಆದ, ಒಬ್ಬ ಶಾಲಾ ಕಾಲೇಜು ಮಾಸ್ಟರ್ ಇವತ್ತು 200 ಕೋಟಿಯ ಒಡೆಯ ಹೇಗೆ ಆದ, ಎಲ್ಲ ನಮ್ಗೆ ಗೊತ್ತುಂಟು. ನಾನು ಆಗಾಗ ಹೇಳುದುಂಟು, ನನ್ನ ಬಾಯಿಗೆ ಕೋಲು ಹಾಕಬೇಡಿ ಅಂತ. ಮಂಗಳೂರಲ್ಲಿ ಬಾಯಿಗೆ ಕೋಲು ಹಾಕುದು ಅಂದ್ರೆ ಕೆಣಕಿ ಮಾತಾಡಿಸಬೇಡ ಅಂತ. ಇವ್ರು ಕೆಣಕ್ತಾರೆ ನಮ್ಮನ್ನ, ನಾವೆಂತ ಮಾಡುದು? ಕೆಣಕಿದ ಮೇಲೆ ಸ್ವಲ್ಪ ಹೇಳಲೇಬೇಕಲ್ಲೋ. ಎಲ್ಲರ ಕಥೆಯು ಬರೀ ಇದು ಅಧಿಕಾರಕ್ಕಾಗಿ, ಚುನಾವಣೆಗೋಸ್ಕರವಾಗಿ ನಡೆಯುವ ಹಿಂದುತ್ವ. ನಮ್ಮದು ಹಿಂದುತ್ವ ಸಮಾನವಾಗಿ ಎಲ್ಲರನ್ನು ಒಟ್ಟಿಗೆ ಕೊಂಡೋಗುವ ಹಿಂದುತ್ವ. ಇವರು ವಾಟ್ಸಪ್ ಅಲ್ಲಿ ಬರ್ತದೆ, 2047ಕ್ಕೆ ಹಿಂದೂ ರಾಷ್ಟ್ರ ಮುಸ್ಲಿಂ ರಾಷ್ಟ್ರ ಆಗ್ತದೆ ಅಂತೀವಿ. ಜಾಗ್ರತೆ, ಮೋದಿಯವರಿಗೆ ಓಟು ಕೊಡಿ, ಹಿಂದೂಗಳೇ ಹುಷಾರ್. 5 ನಿಮಿಷಕ್ಕೆ ಟೈ ಅಂತ ಮತ್ತೊಂದು ಬಂತು. ಇನ್ನು 25 ವರ್ಷದಲ್ಲಿ ಇದು ಇಸ್ಲಾಂ ರಾಷ್ಟ್ರ ಆಗುತ್ತೆ, ಇದು ಹಿಂದೂ ರಾಷ್ಟ್ರ ಆಗ್ತದೆ ಅಂತ ಮುಸ್ಲಿಂ ಟೈ ಬಂತು. ಇದೇ ಟೈ ಟೈ ಮೆಸೇಜ್.
ಈ ಮೆಸೇಜ್ ನೋಡಿ ನಮ್ಮ ಬುದ್ಧುಗಳು ಹೋಗಿ ಓಟ್ ಕೊಡು. ನಮ್ಮ ಊರಿನಲ್ಲಿ ಆಸ್ಪತ್ರೆ ಬೇಕು, ನಮ್ಮ ಊರಲ್ಲಿ ಶಾಲೆ ಬೇಕು, ನಮ್ಮ ಊರಲ್ಲಿ ನಿರುದ್ಯೋಗ ಇದೆ, ನಮ್ಮ ಊರಲ್ಲಿ ನಮ್ಮ ಮಂಗಳೂರು 7 ಗಂಟೆಗೆ ಬಂದಾಗ್ತದ್ರಿ. ಎಷ್ಟು? 7 ಗಂಟೆಗೆ ಮಂಗಳೂರು ಬಂದಾಗ್ತದೆ. ಅದನ್ನ ನಾನು 12 ಗಂಟೆವರೆಗೆ ಓಪನ್ ಆಗಬೇಕು ಹೇಳಿ ಮೊನ್ನೆ ಒಂದು ಚಳುವಳಿ ಪ್ರಾರಂಭ ಮಾಡಿದ್ರೆ ನನಗೆ ವಿರೋಧ ಮಾಡ್ತಾರೆ. ಈ ಎಲ್ಲ ಹೋರಾಟಗಳಲ್ಲಿ ನಾವೇನೋ, ನಾನು ಈ ಲಕ್ಷ್ಮೀಶ್ ಇದ್ದಾರಲ್ಲ, ಅದೇನೋ ತಪ್ಪಿ ಹೋದದ್ದಲ್ಲಿ, ಇಲ್ಲದ್ರೆ ಬ್ರಾಹ್ಮಣರ ಮೇಲೆಲ್ಲ ಕೇಸ್ ಆಗುವ ಪ್ರಶ್ನೆ ಇಲ್ಲ. ಬ್ರಾಹ್ಮಣರ ಪೆಟ್ಟಿಗೆಲ್ಲ ಹೋಗುದೇ ಇಲ್ಲ. ಅದು ಎಂತದ ಗೊತ್ತಿಲ್ಲ, ಶನಿ ದೆಸೆಯ ರಾಹು ದೆಸೆಯ ಎಂತದ ಒಂದು ದೆಸೆಯಲ್ಲಿ ನಾವು ಕೇಸ್ ಹಾಕಿಸಿಕೊಂಡಿದ್ದೇವೆ. ಬಿಟ್ರೆ ಉಳಿದವರೆಲ್ಲರೂ ಸತ್ತವರು, ಆಸ್ಪತ್ರೆಗೆ ಸೇರಿದವರು, ಸ್ಟೇಷನ್ನಿಗೆ ಹೋದವರು ಎಲ್ಲರೂ ಬಡವರ ಮನೆಯ ಮಕ್ಕಳು. I repeat, even in Muslim, even in Muslim. Omelette ಹಾಕುವ ಒಬ್ಬ ಇಸ್ಮಾಯಿಲನ ಮಗ, ಬಸ್ ಕಂಡಕ್ಟರ್ ಒಬ್ಬ ಮುಸ್ಲಿಮನ ಮಗವೇ ಜೈಲಿಗೆ ಹೋಗುದೇ ಹೊರತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವ ಜನಗಳ ಮಕ್ಕಳು ಫಾರಿನ್ ನಲ್ಲಿದ್ದಾರೆ. ಒಳ್ಳೊಳ್ಳೆ ಸ್ಥಾನದಲ್ಲಿರುವ ಯಾರೂ ಕೂಡ ಇದಕ್ಕೆ ಬರುವುದಿಲ್ಲ. ಮಂಗಳೂರಿನ 465 ಕೇಸುಗಳಲ್ಲಿ ಸ್ಟಡಿ ಮಾಡಿದರೆ 450 ಜನ ಹಿಂದುಳಿದ ವರ್ಗದ ಯುವಕರು, 15 ಜನ SC ST ಹುಡುಗರು, ಮುಸ್ಲಿಮರಲ್ಲಿ ಕಡುಬಡವರು. ಅದಕ್ಕೆ ನಾನು ಹೇಳೋದು, ಧರ್ಮದ ಸಮಸ್ಯೆ ಇಡೀ ಜಗತ್ತಿಗೆ ಇರಬೇಕು, ನಿಮಗೆ ಮಾತ್ರ ಯಾಕೆ ಸ್ವಾಮಿ? ಬಡವರಿಗೆ ಮಾತ್ರ ಇದೇನು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ನೀವು? ಹೋರಾಟ ಮಾಡಿ ಅಪ್ಪ, ಬಡವರೆಲ್ಲ ಸೇರಿ ನಮ್ಮ ಧರ್ಮ ಉಳಿಸಿ ಅಂತ. ಎಲ್ಲರೂ ಸೇರಿ ಉಳಿಸಬೇಕು, ಎಲ್ಲರೂ ಸೇರಿ ರಕ್ಷಿಸಬೇಕು. ಹಾಗಾಗಿ ನೀವು ಈ ಸಮಸ್ಯೆ ಹೇಳುದುಂಟಲ್ಲ, ಈ ಸಮಸ್ಯೆಗೆ ಎಲ್ಲರೂ ಫೈಟ್ ಮಾಡ್ಲಿ. ಯಾಕೆ ಫೈಟ್ ಮಾಡುದಿಲ್ಲ ಸಮಸ್ಯೆ ನಿಜವಾಗಿದ್ದಿದ್ರೆ? ನೀವು ನೋಡಿ, ಪಾಪದವ್ರ ಮನೆಯವರು ಮಾತ್ರವ, ಬಡವರ ಮನೆಯ ಮಕ್ಕಳಿಗೆ ಮಾತ್ರವ, ಹಿಂದುಳಿದ ವರ್ಗದವರಿಗೆ ಮಾತ್ರವ ಸಮಸ್ಯೆ ಇರುವುದು? ಇದನ್ನ ನಾವು ಜನರಿಗೆ ತಲುಪಿಸ್ಬೇಕು, ನಾವು ತಲುಪಿಸ್ತೇವೆ. ಇದನ್ನ ನಾವು ಮಾತಾಡಿಯೇ ಮಾತಾಡ್ತೇವೆ. ಮತ್ತು ಕೋಮು ಗಲಭೆ, ಕೋಮುವಾದ ಇಲ್ಲ ಅಂತ ನಾನು ಹೇಳುದಿಲ್ಲ. ಕೊನೆಯ ವಾಕ್ಯ, ಸಮಸ್ಯೆ ಖಂಡಿತ ಇದೆ, ಅದು ಎಲ್ಲಿ ನಡೆಯುತ್ತೋ ಅಲ್ಲೇ ಬಗೆಹರಿಸಿಕೊಳ್ಳಿ. ಇಲ್ಲಿ ಯಾರೋ 2 ಜನ ಹೊಡ್ಕೊಂಡ್ರು ಅಂದ್ರೆ ಬಳ್ಳಾರಿಯಲ್ಲಿ ಬೆಂಕಿ ಕೊಡ್ತೀರಲ್ರಿ ನೀವು. ಏನ್ ತಲೆ ಸರಿ ಉಂಟಾ ಇವರಿಗೆ? ಇಲ್ಲಿ ಸರಿ ಮಾಡಿಕೊಳ್ಳಿ, ಓಕೆ, ಒಳಗಾಕಿ ಏನೋ ಮಾಡಿ, ಬಳ್ಳಾರಿಯಲ್ಲಿ ಯಾಕೆ ಬೆಂಕಿ ಕೊಡುದು? 2 ಗುಂಪಿನ ನಡುವೆಯೂ ಅದು ಹಿಂದೂ ಮುಸ್ಲಿಂ ಅಲ್ಲ. ಹಿಂದೂ ಮುಸ್ಲಿಂ ಜನಾಂಗಿ ಅಂದ್ರೆ ಲಕ್ಷಗಟ್ಟಲೆ ಜನ ಎದ್ದು ಹೊಡ್ಕೊಳ್ಳುದು ಅದಲ್ಲ. ಸಮಸ್ಯೆಗಳು ಬಗೆಹರಿಸಿಕೊಳ್ಳಿ, ಕಾನೂನು ಪ್ರಕಾರ ಕೋರ್ಟಿಗೋ ಪೊಲೀಸ್ ಸ್ಟೇಷನ್ನಿಗೋ ಹೋಗಿ.